ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈಗ ವ್ಲಾಗಲ್ಲಿ ಹೋಗೋಣ. ಈ ವ್ಲಾಗ್ ಬಂದರೆ ಗುರುವಾರದ್ದು. ಬೆಳಿಗ್ಗೆನೇ ದೋಸೆಗೆ ನೆನೆ ಹಾಕ್ಬಿಡ್ತಿದ್ದೆ. ದೋಸೆಗೆ ಹಾಕಿದ್ದೀನಿ ಅಂತಂದರೆ ಒಂದಿನ ದೋಸೆ ಒಂದಿನ ಇಡ್ಲಿ ಮಾಡ್ಕೊಬೋದು ಬ್ರೇಕ್ಫಾಸ್ಟಿಗೆ, ನನಗೆ ಟೆನ್ಷನ್ ಇರೋದಿಲ್ಲ ಅಂತ. ಹಾಗೆ ಇವಾಗ ಟಿಫನ್ ಮಾಡಿದ ಆದಮೇಲೆ ನಾನು ಈ ರೀತಿ ಕಾಫಿ ಏನಕ್ಕೆ ಕುಡಿತಿದ್ದೀನಿ ಅಂತಂದರೆ ತೋರಿಸ್ತೀನಿ ಬನ್ನಿ. ನೋಡಿ, ಮನೆಯೆಲ್ಲ ಎಷ್ಟೊಂದು ಮೆಸ್ಸಿ ಮೆಸ್ಸಿಯಾಗಿದೆ ಅಂತ ಹೇಳಿ ಇವತ್ತು ಗುರುವಾರ ಅಲ್ವಾ, ಫುಲ್ಲು ಡೀಪ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಮನೆಯೆಲ್ಲನೂ. ಕೆಳಗಡೆ ಕಿಚನ್ನಿಂದ ಹಿಡಿದು ಮೇಲೆ ಬಾಲ್ಕನಿವರೆಗೂ ಫುಲ್ ಕ್ಲೀನಿಂಗ್ ಇರುತ್ತೆ. ಯಾವಾಗೂ ಅಷ್ಟೇ ವಾರದಲ್ಲಿ ಒಂದಿನ ಈ ರೀತಿ ಮಾಡ್ಕೊತೀನಿ. ಈ ದಿಗ್ ಗಲೀಜನ್ನೆಲ್ಲ ನಾನು ಕ್ಲೀನ್ ಮಾಡಬೇಕು ಅಂತಂದರೆ ಫಸ್ಟು ನನಗೆ ಕಾಫಿನೋ ಟೀನೋ ಕುಡಿಬೇಕು. ಅದು ನನ್ನ ಮೂಡ್ನ ಬಟ್ಟಿ ಕುಡಿತೀನಿ. ಅಂತಂದರೆ ತುಂಬ ತಲೆನೋತಿತ್ತು ಅಂತಂದರೆ ಟೀ ಮಾಡ್ಕೊಂಬಿಡ್ತೀನಿ. ಇಲ್ಲ ಚೆನ್ನಾಗೇ ಇದ್ದೆ ಅಂತಂದರೆ ಎನರ್ಜಿಗೋಸ್ಕರ ಒಂದು ಗ್ಲಾಸ್ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಬ್ರೇಕ್ಫಾಸ್ಟ್ ಆದಮೇಲೂ ನನಗೆ ಕುಡಿದು ಅಭ್ಯಾಸನೇ, ಕಾಫಿ ಟೀ ಕಡಿಮೆ ಮಾಡಬೇಕು, ಜಾಸ್ತಿ ತೊಗೊಬಾರ್ದು, ಡಾಕ್ಟರ್ಸು ಅದನ್ನೇ ಹೇಳ್ತಾರೆ. ಬಟ್ ಆ ರೀತಿ ಅಭ್ಯಾಸ ಆಗಿರೋದ್ರಿಂದ ಸ್ವಲ್ಪನೇ ಕುಡಿತೀನಿ, ಜಾಸ್ತಿನೂ ಕುಡಿಯೋದಕ್ಕೆ ಹೋಗೋದಿಲ್ಲ. ಇನ್ನು ಕಾಫಿ ಕುಡ್ದಿದ್ದು ಆದಮೇಲೆ ನೋಡಿ ಈ ರೀತಿ ಕೆಲಸ ಸ್ಟಾರ್ಟ್ ಮಾಡ್ಕೊತಿದ್ದೀನಿ. ಫಸ್ಟು ಟಿ ವಿ ಶೋಕೇಶಿಂದ ನೀಟಾಗಿ ಒರೆಸ್ಕೊಂಡು ಬಂದ್ಬಿಡೋಣ ಅಂತ ಒರೆಸ್ಕೊತಿದ್ದೆ. ನಾವು ಈ ರೀತಿ ವಾರಕ್ಕೊಂದ್ಸಲಿ ಮಾಡ್ಕೊಳ್ಳೋದ್ರಿಂದ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಇರುತ್ತೆ. ಅದರಲ್ಲೂ ನಮ್ಮ ಮನೆಯಲ್ಲಂದರೆ ಈ ಸಲ ವಾರಕ್ಕೆ ಎರಡು ಸಲ ಮಾಡಿದ್ರು ಮಾಡಿಬಿಡ್ತೀನಿ ಫ್ರೀ ಇದ್ದಾಗ. ಯಾಕಂದರೆ ಮನೆಗಳು ಕಟ್ತಾ ಇದ್ದಾರಲ್ವ ಪಕ್ಕದಲ್ಲಿ ಎದುರುಗಡೆ ಎಲ್ಲ ತುಂಬಾ ಧೂಳು ಕುತ್ಕೊತಿರುತ್ತೆ ಅಂತ ಹೇಳ್ಬಿಟ್ಟು ನಾನು ವಾರದಲ್ಲಿ ಒಂದ್ಸಲಿ ಕಂಪಲ್ಸರಿ, ಇಲ್ಲ ನಾನು ಫ್ರೀಯಾಗಿದ್ದೆ ಅಂತಂದರೆ ಎರಡು ಸಲ ಮಾಡ್ಕೊಂಬಿಡ್ತೀನಿ ಯಾವಾಗಾದರೂ ಫ್ರೀ ಟೈಮ್ ನೋಡಿಕೊಂಡು. ಇನ್ನು ನೋಡಿ ಟಿ ವಿ ಶೋಕೇಶ್ ಎಲ್ಲ ಕ್ಲೀನ್ ಮಾಡಿದ್ದು ಆಯಿತು. ಈಗ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡ್ಕೊಂಡ್ಬಿಡ್ತಿದ್ದೀನಿ. ಇದು ಕೊಲಿನಲ್ಲಿ ಕ್ಲೀನ್ ಮಾಡ್ತಿದ್ದೆ ಫಸ್ಟು, ಅದು ಯಾಕೋ ಜಿಡ್ ಜಿಡ್ಡಾಗಿ ಬರ್ತಿತ್ತು ಅಂತ ಹೇಳಿ ನಾನಿವಾಗ ಇದಕ್ಕೆ ಸ್ವಲ್ಪ ಕಂಫರ್ಟು, ಒಂದು ಸ್ವಲ್ಪ ಸ್ವಲ್ಪ ಶಾಂಪು, ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಕ್ಲೀನ್ ಮಾಡ್ಕೊತಿದ್ದೀನಿ ಲಿಕ್ವಿಡಲ್ಲಿ. ಇದು ಫ್ಲೇವರು ಚೆನ್ನಾಗಿರುತ್ತೆ, ತುಂಬ ನೀಟಾಗೂ ಬರುತ್ತೆ ಅಂತ ಹೇಳಿ ಈ ರೀತಿ ಕ್ಲೀನ್ ಮಾಡ್ಕೊತಿದ್ದೆ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ನಾನು ಅನ್ನ ಸಾಂಬಾರು ಎಲ್ಲನೇ ಮಾಡಿ ಇಟ್ಬಿಟ್ಟಿದ್ದೆ. ಯಾಕಂದರೆ ಇವತ್ತು ಕ್ಲೀನಿಂಗ್ ಕೆಲಸ ಇದೆ, ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ. ನನ್ನ ಮಗಳಿಗೂ ಸ್ಟಡಿ ಹಾಲಿಡೇಸ್ ಇರೋದ್ರಿಂದ ಬ್ರೇಕ್ಫಾಸ್ಟ್ ಏನೂ ಅವಶ್ಯಕತೆ ಇಲ್ಲ ಅಂತ ಹೇಳಿಬಿಟ್ಟು ಅನ್ನ ಸಾಂಬಾರೇ ಮಾಡಿಬಿಟ್ಟಿದ್ದೆ. ಹಾಗೆ ಇಲ್ಲಿ ನೋಡಿ ಡೈನಿಂಗ್ ಟೇಬಲ್ ಮೇಲೆ ಒಂದು ಜಗ್ಗು ಎರಡು ಬೌಲ್ಸ್ ಇಟ್ಟಿದ್ದೆ ಅಲ್ವಾ, ಅದನ್ನು ನೀಟಾಗಿ ತೊಳೆದು ಇಟ್ಬಿಡ್ತಿದ್ದೀನಿ. ಅದ್ರ ಮೇಲೇನೂ ಸಖತ್ತು ಧೂಳಿರುತ್ತೆ. ಅವಾಗೂ ಈ ವಿಂಡೋಸ್ ಏನು ನಾನು ಓಪನ್ನೇ ಮಾಡೋದಿಲ್ಲ, ಈ ಕಡೆ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆ ಅಂತ ಹೇಳಿ. ಆದರೂ ಸರಿ ಧೂಳು ತುಂಬೋಗಿರುತ್ತೆ. ಇನ್ನು ಈ ಜಗ್ಗಲ್ಲಂತೂ ನೀರು ಹಾಕಿಟ್ ಇಟ್ಬಿಡ್ತೀನಿ. ಆ ಎರಡು ಬೌಲಲ್ಲಿ ಬಂದು ಒಂದರಲ್ಲಿ ಉಪ್ಪು ಒಂದರಲ್ಲಿ ಸಕ್ಕರೆ ಹಾಕಿರ್ತೀನಿ. ಇನ್ನು ಕಾಫಿ ಟೀ ಕುಡಿಯೋರು ಊಟ ಮಾಡೋರಿಗೆ ಡೈನಿಂಗ್ ಟೇಬಲ್ ಮೇಲೆ ರೆಡಿಯಾಗಿದ್ದರೆ ಅವರು ಹಾಕ್ಕೊಬೋದು ಅಂತ. ಅಡುಗೆ ಮನೆಯಲ್ಲಿ ಹುಡುಕ್ತಿರ್ತಾರೆ, ಇಟ್ಟಿರೋ ಹತ್ರ ಇದ್ರೂ ಕಾಣೋದಿಲ್ಲ ಮಕ್ಕಳಿಗೆ. ಅದಕ್ಕಾಗಿ ಡೈನಿಂಗ್ ಟೇಬಲ್ ಮೇಲೆ ಈ ರೀತಿ ಉಪ್ಪು ಸಕ್ಕರೆ ಮತ್ತು ನೀರು ಇಟ್ಬಿಟ್ಟಿರ್ತೀನಿ ರೆಡಿಯಾಗಿ. ಇನ್ನು ಡೈನಿಂಗ್ ಟೇಬಲ್ಲು ಶಿಂಕು ಎಲ್ಲ ವಾಶ್ ಬೇಷನ್ ಎಲ್ಲ ಕ್ಲೀನ್ ಮಾಡಿದ್ದು ಆದಮೇಲೆ ಈ ಕಡೆ ನಾನು ಹಾಲಿಗೆ ಬಂದುಬಿಟ್ಟೆ. ಲಿವಿಂಗ್ ರೂಮಲ್ಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟೆ. ಸೋಫಾ ಕವರ್ಸ್ನೆಲ್ಲ ಒಗೆಯೋಕ್ಕೆ ಹಾಕೋಣ ಅಂತ ಹೇಳಿ ಇನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಹೇಳಿದ್ನಲ್ವ ಫಸ್ಟೇ ಒಂದು ವೀಡಿಯೋದಲ್ಲಿ, ತುಂಬಾ ಕೂದಲು ಉದುರ್ತಾ ಇರುತ್ತೆ ನಮ್ಮ ಟೋನಿಗೆ. ನಮ್ಮ ಬ್ರೂನೋಗಂತೂ ಉದುರೋದಿಲ್ಲ, ನಮ್ಮ ಟೋನಿಗೆ ಯಾಕೋ ಉದುರ್ತಾನೆ ಇದೆ. ಅವಾಗೂ ಅದಕ್ಕೆ ಒಂದು ಬಾಚನ್ಗೆ ತಗೊಂಬಂದು ಬಾಚ್ತಾನೆ ಇರ್ತೀರಿ, ಯಾಕೋ ಗೊತ್ತಿಲ್ಲ. ಅದೆಲ್ಲ ಸ್ವಲ್ಪ ದಿನಾ ಕ್ಲೀನ್ ಮಾಡ್ಕೊಬೇಕಾಗುತ್ತೆ ಸೋಫಾ ಮೇಲೆ. ಇನ್ನು ಈ ವಾಷಿಂಗ್ ಮಿಷಿನ್ಗೆ ಸೋಫಾ ಕವರ್ಸನ್ನೆಲ್ಲ ತಗೊಂಬಂದು ಈ ರೀತಿ ತರ್ಟಿ ಮಿನಿಟ್ಸ್ಗೆ ಇಟ್ಟಿದ್ದೀನಿ ಅಂತಂದರೆ ನೀಟಾಗಿ ವಾಶ್ ಆಗೋಗ್ಬಿಡುತ್ತೆ. ಫುಲ್ಲು ಮಿಕ್ಸ್ಗೆ ಅಂತ ನಾನು ವಾಶ್ ಮಾಡೋದಕ್ಕೆ ಇಡೋದಿಲ್ಲ, ಹಾಗಿಟ್ಟರೆ ಬಟ್ಟೆ ತುಂಬ ಸ್ಮೂತ್ ಇರುತ್ತಲ್ವ, ಕವರ್ಸು ಹೋಗ್ಬಿಡುತ್ತೆ ಅಂತ ಹೇಳಿ ತರ್ಟಿ ಮಿನಿಟ್ಸ್ಗೆ ಇಟ್ಕೊಂಡ್ರೆ ಸಾಕು. ನಾವು ಯಾವುದಾದ್ರೂ ಬ್ರೆಶೀಟ್ ಹಾಕಲಿ, ಇಲ್ಲಾಂತಂದರೆ ಈ ರೀತಿ ಕವರ್ಸು ಬೆಡ್ ಕವರ್ಸ್ ಎಲ್ಲನೂ ತರ್ಟಿ ಮಿನಿಟ್ಸ್ಗೆ ನಾನು ಇಡೋದು. ಇನ್ನು ನೋಡಿ, ಇದು ಬಟ್ಟೆ ಎಲ್ಲ ಸ್ವಲ್ಪ ಮಡಚಿ ಇಟ್ಬಿಡೋಣ ಅಂತ ಹೇಳಿ ಇನ್ನೊಂದು ರೂಮ್ಗೆ ಬಂದೆ, ಚಿಲ್ಡ್ರನ್ಸ್ ರೂಮ್ಗೆ. ಇಲ್ಲಿ ಬಂದು ಬಟ್ಟೆ ಎಲ್ಲ ಮಡಚ್ಬಿಟ್ಟು ಎತ್ತಿಟ್ಬಿಡೋಣ. ಒಂದು ಸ್ವಲ್ಪ ಸ್ಟಿಚಿಂಗ್ ಮಾಡೋದು ಇತ್ತು, ಅದನ್ನು ಮಾಡ್ಕೊಂಬಿಡೋಣ. ಇನ್ನೆರಡು ರೂಮು ಕ್ಲೀನ್ ಆಗೋಗುತ್ತೆ. ಮಾಸ್ಟರ್ ಬೆಡ್ರೂಮ್ ಅಂತೂ ಕ್ಲೀನ್ ಮಾಡಿ ಇಟ್ಬಿಟ್ಟಿರ್ತೀನಿ, ಯಾವಾಗೂ ಕ್ಲೀನಾಗೇ ಇರುತ್ತೆ. ಇನ್ನು ಈ ರೂಮ್ ಚಿಕ್ಕದು, ಈ ರೂಮ್ ಅಷ್ಟೊಂದು ಯಾರೂ ಯೂಸ್ ಮಾಡೋದಿಲ್ಲ, ಮಕ್ಕಳು ಅಷ್ಟೇ ಕೆಳಗಡೆನೆ ಟಿ ವಿ ನೋಡಿಕೊಂಡು ಮಲಗಿಬಿಟ್ಟಿರ್ತಾರೆ. ಇನ್ನು ಈ ರೂಮಲ್ಲಂತೂ ಬಟ್ಟೆ ಆ ಮಡ್ಚೋವು ಅದು ಇದು ಎಲ್ಲ ಹಾಕಿ ಇಟ್ಬಿಟ್ಟಿರ್ತಾರೆ. ಎಲ್ಲ ದಿನ ಸ್ವಲ್ಪ ಹೊತ್ತು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಕ್ಲೀನ್ ಮಾಡಿದ್ರು ಸರಿ, ಸಂಜೆ ಒಳಗಡೆ ಮತ್ತೆ ತುಂಬಿಸಿ ಇಟ್ಟಿರ್ತಾರೆ. ಇನ್ನೆಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ಎತ್ತಿ ಇಟ್ಬಿಟ್ಟಿದ್ದು ಆದಮೇಲೆ ಮಡ್ಚ್ಬಿಟ್ಟು, ಮೊನ್ನೆ ಬ್ಲೌಸಸ್ಸು ಸ್ಟಿಚಿಂಗಿಗೆ ಕೊಟ್ಟಿದ್ನಲ್ವ, ಅದೆಲ್ಲ ಒಂದು ಸ್ವಲ್ಪ ಲೂಸ್ ಇಟ್ಬಿಟ್ಟಿದ್ದಾರೆ. ಅದಕ್ಕೆ ಒಂದೊಂದು ಸ್ಟಿಚ್ ಹಾಕ್ಕೊಂಡಿದ್ದೆ. ಬ್ಲೌಸು ಫಿಟ್ಟಿಂಗ್ ಕರೆಕ್ಟಾಗಿಲ್ಲ ಅಂತಂದರೆ ನಾವು ಎಷ್ಟು ಚೆನ್ನಾಗಿರೋ ಸೀರೆ ಉಟ್ಕೊಂಡ್ರು ಬ್ಲೌಸ್ ಚೆನ್ನಾಗಿಲ್ಲ ಅಂತಂದರೆ ಕಾಣೋದಿಲ್ಲ ನೀಟಾಗಿ. ಅದಕ್ಕಾಗಿ ಬ್ಲೌಸ್ ಎಲ್ಲ ಒಂದೊಂದು ಸ್ಟಿಚ್ಗಳು ಹಾಕ್ಕೊಂಡ್ಬಿಡ್ತಿದ್ದೆ ಕರೆಕ್ಟಾಗಿ. ನಾನು ಒಂದು ಟೈಮಲ್ಲಿ ಟೈಲರೇ, ಅದು ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ ಯಾಕೆ ಇವಾಗ ಹೊಲಿತಿಲ್ಲ ಏನು ಅಂತ ಹೇಳ್ಬಿಟ್ಟು. ಇನ್ನು ಎಲ್ಲ ಸ್ವಲ್ಪ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಂಬಿಡ್ತಿದ್ದೆ. ಹೊಲಿತಾ ಇದ್ದರೆ ಅಂತೂ ನನಗೆ ಹಳೆದೆಲ್ಲ ನೆನಪಾಗುತ್ತೆ. ಒಂದು ಟೈಮಲ್ಲಿ ಅಂಗಡಿ ಇಟ್ಟು ಇಬ್ಬರನ್ನ ನನ್ನ ಕೆಲ್ಸಕ್ಕೆ ಇಟ್ಕೊಂಡು ಬಟ್ಟೆಗಳು ಹೊಲಿತಿದ್ದೆ, ಅಷ್ಟೊಂದು ಬ್ಯುಸಿ ಇದ್ದೆ. ಅದು ಕುತ್ಕೊಂಡಿದ್ದೀನಿ ಅಂತಂದರೆ ಸಾಂಗ್ಸ್ ಹಾಕ್ಕೊಂಬಿಟ್ಟು ಮೊಬೈಲಲ್ಲಿ ಎಷ್ಟು ಬಸ್ ಬಟ್ಟೆ ಬೇಕಂದ್ರೂ ಟೈಮಿಂಗ್ಸ್ ನೋಡೋದಿಲ್ಲ, ಊಟ ಟೈಮ್ ನನಗೆ ಗೊತ್ತಾಗೋದಿಲ್ಲ, ಅಷ್ಟೊಂದು ಹೊಲಿತಿದ್ದೆ. ಇವಾಗಿರೋ ಪರಿಸ್ಥಿತಿಯಲ್ಲಿ ನಾನು ಸ್ಟಿಚ್ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ನನ್ನ ಬಟ್ಟೆ ನೋಡಿ ಯಾವುದಾದ್ರೂ ಕಿತ್ತೋಗಿರೋದು ಇಲ್ಲ ಹೊಸ ಬಟ್ಟೆಗಳನ್ನ ಸ್ಟಿಚ್ ಮಾಡ್ಕೊಳ್ಳೋದಿದ್ರೆ ನಾನೇ ಮಾಡ್ಕೊತೀನಿ. ಅದಕ್ಕೂ ಸರಿ ಇಲ್ಲಿ ಮಾಲೂರಲ್ಲಿ ಐವತ್ತು ರೂಪಾಯಿ ತೊಗೊತಾರೆ ಒಂದು ಒಂದು ಟಾಪ್ಗೆ ಸೈಡ್ ಸ್ಟಿಚ್ ಹಾಕ್ಕೊಡೋದಕ್ಕೆ ಫಿಫ್ಟಿ ರುಪೀಸ್ ತೊಗೊತಾರೆ. ನಾನು ಟೆನ್ ರುಪೀಸ್ಗೆ ಹಾಕ್ಕೊಟ್ಟಿರೋ ಟೈಮುಗಳಿದೆ, ಫ್ರೀಯಾಗಿ ಹಾಕ್ಕೊಟ್ಟಿರೋ ಟೈಮುಗಳಿದೆ, ಅವೆಲ್ಲ ನೆನೆಸ್ಕೊಂಡು ಈ ರೀತಿ. ಇನ್ನು ನನ್ನ ಬಟ್ಟೆಗಳನ್ನೆಲ್ಲ ಸ್ವಲ್ಪ ಅಂದರೆ ಹೊಸ ಟಾಪುಗಳಂತಂದರೆ ಇನ್ನೂ ಹಾಕಿಲ್ಲ, ಲೂಸ್ ಇದೆ ಅಂತ ಹೇಳಿ, ಬಟ್ ತೆಗೆದು ಮಾತ್ರ ಒಂದು ತಿಂಗಳ ಮೇಲೆ ಆಗಿದೆ. ಸ್ಟಿಚ್ ಮಾಡಿ ಇಟ್ಬಿಟ್ಟು ಇನ್ನು ಚಿಕ್ಕ ರೂಮ್ನು ಕ್ಲೀನ್ ಮಾಡಿಬಿಟ್ಟು ಈಗ ಬಾಲ್ಕನಿಗೆ ಬಂದೆ. ಇಲ್ಲಿ ಮ್ಯಾಟ್ಗಳೆಲ್ಲ ಒಗ್ದಾಕಿದ್ನಲ್ವ, ಅದೆಲ್ಲ ನೀಟಾಗಿ ಒಣಗ್ಕೊಂಡಿದೆ ಅಂತ ತೆಗೆದಿಟ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಸೋಫಾ ಕವರ್ಸ್ನ ಹಾಕಿದ್ನಲ್ವ ವಾಶ್ ಆಗಲಿ ಅಂತ ಹೇಳಿ, ಇನ್ನು ಅದು ಆಗಿತ್ತು. ನೀಟಾಗಿ ಈ ರೀತಿ ಎಲ್ಲ ಒಣಗಾಕ್ಬಿಟ್ಟು ಈಗ ಕೆಳಗಡೆ ಹೋಗೋಣ ಅಂತ ಹೇಳಿ ಹೋಗ್ತಿದ್ದೆ. ಇನ್ನು ಮ್ಯಾಟ್ಸ್ ಅಂತೂ ಕಂಪಲ್ಸರಿ ದಿನ ಹೊಕ್ಕೊತಿರ್ತೀನಿ.
ಯಾಕಂದರೆ ಜಾಸ್ತಿ ಮ್ಯಾಟ್ಗಳು ಯೂಸ್ ಮಾಡ್ತಾನೆ ಇರ್ತೀರಿ ಅಂತ ಹೇಳಿ ನಾನು ದಿನ ಹಾಕ್ಬಿಡ್ತೀನಿ ವಾಷಿಂಗ್ ಮೆಷಿನ್ಗೆ. ಇನ್ನು ಬರೋದ್ರ ಒಳಗಡೆ ನನ್ನ ಮಗ ನೋಡಿ ಬೆಳಗ್ಗೆ ಸಾಂಬಾರು ಮಾಡಿ ವೈಟ್ ರೈಸ್ ಮಾಡಿ ಇಟ್ಟಿದ್ದೆ. ಆ ಸಾಂಬಾರಿಗೆ ಸೈಡ್ ಡಿಶ್ ಆಗಿ ಈ ರೀತಿ ಪನ್ನೀರ್ ಕಬಾಬ್ ಮಾಡ್ಕೊತಿದ್ದಾರೆ. ಮಕ್ಕಳು ಈ ರೀತಿ ನಮಗೆ ಹೆಲ್ಪ್ ಮಾಡಬೇಕು, ಹೆಲ್ಪ್ ಮಾಡೋ ಥರ ನಾವು ಹೇಳಬೇಕು ಅವ್ರಿಗೆ. ನಮ್ಮ ಕೈಯಲ್ಲಿ ಆಗುತ್ತೆ, ನಾವೆಲ್ಲ ಕೆಲಸನೂ ಮಾಡ್ಕೊತೀರಿ, ಆದರೂ ಮಕ್ಕಳು ಕಲ್ತ್ಕೊಬೇಕು ಕಲ್ತ್ಕೊಬೇಕು. ನಾವು ಮಾಡೋದೇನು ಮಾಡಿ ಹಾಕಿದ್ರೇ ನಾವು ತಿನ್ನೋದು ಅನ್ನೋ ರೀತಿ ಮಕ್ಕಳನ್ನ ಬೆಳೆಸ್ಬಾರ್ದು. ನಾನು ಅಷ್ಟೇ, ಮಕ್ಕಳು ಇಬ್ಬರು ನನಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಅವರು ಹೆಲ್ಪ್ ಮಾಡೋದ್ರಿಂದನೇ ವೀಡಿಯೋಸು ನಾನು ಮಾಡ್ಕೊಳಕ್ಕೆ ಆಗ್ತಿದೆ. ಇಲ್ಲ ಅಂತಂದರೆ ಮನೆಯಲ್ಲಿ ಕೆಲಸನೇ ಜಾಸ್ತಿ. ಟೋನಿ ಬ್ರೂನೋ ಹತ್ರ ಅಂತೂ ಇನ್ನೂ ಕೆಲಸ ಜಾಸ್ತಿ ಇರುತ್ತೆ. ಆದರೂ ಸರಿ ನಾನು ವೀಡಿಯೋ ಮಾಡಿಕೊಂಡು ದಿನ ಪೋಸ್ಟ್ ಮಾಡ್ತಿದ್ದೀನಿ ಅಂತಂದರೆ ಅದು ನನ್ನ ಮಕ್ಕಳ ಹೆಲ್ಪಿಂದನೂ ಅಷ್ಟೇ. ಮತ್ತು ಕೆಲಸ ಮಾಡ್ಕೊತಾ ಇದ್ದರೆ ಹಾಗೆ ಸಾಯಂಕಾಲ ಆಗೋಯ್ತು. ಮಕ್ಕಳು ಟೀ ಜೊತೆಗೆ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡು ಅಂತಂದರು. ಮನೆಯಲ್ಲಿ ಅಕ್ಕಿ ಹಿಟ್ಟಿತ್ತು ಅಂತ ನಾನು ಈ ರೀತಿ ನಿಪ್ಪಟ್ಟು ಮಾಡಿಕೊಟ್ಟೆ. ಇದು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ನೋಡಿ ಟ್ರೈ ಮಾಡಿ ನೀವೂ. ಇನ್ನು ಸಾಯಂಕಾಲ ಆಯ್ತಲ್ವ, ದೋಸೆ ಹಿಟ್ಟನ್ನ ಹಾಕ್ಸ್ಕೊಂಬಂದ್ಬಿಡೋಣ. ಮನೆಯಲ್ಲಿ ಗ್ರೈಂಡ್ರ್ ಇಲ್ಲ, ಮಿಕ್ಸಿಗೆ ಹಾಕ್ಕೊಂಡ್ರೆ ಮಿಕ್ಸಿ ರಿಪೇರಿ ಆಗೋಗುತ್ತೆ. ಇದಕ್ಕೆ ಸ್ವಲ್ಪ ಅನ್ನ, ಅಂದರೆ ಬೆಳಿಗ್ಗೆದು ಅನ್ನ ಇತ್ತು, ಆ ಅನ್ನನೂ ಮಿಕ್ಸ್ ಮಾಡಿಬಿಟ್ಟು ನಾನು ದೋಸೆಗೆ ಹಾಕ್ಕೊಂಬಿಡೋಕೆ ಹೇಳ್ಬಿಟ್ಟೆ. ಇದನ್ನೊಂದು ಮೂರು ನಾಲ್ಕು ದಿನ ನಾನು ಯೂಸ್ ಮಾಡ್ತೀನಿ ಫ್ರಿಜ್ಜಲ್ಲಿ ಇಟ್ಕೊಂಡು. ಅದಕ್ಕೆ ಯು ಹಂಗೆ ಯೂಸ್ ಮಾಡಬೇಕು ಅಂತಂದರೆ ನಾವು ರಾತ್ರಿ ಅನ್ನ ಹಾಕಬಾರ್ದು, ಫುಡ್ ಪಾಯ್ಸನ್ ಆಗೋಗುತ್ತೆ. ಹಿಟ್ಟು ಅಷ್ಟೇ ಒಂಥರ ಇರುತ್ತೆ, ಬೇಗ ಹುಳಿ ಬಂದ್ಬಿಡುತ್ತೆ. ನಾವು ಈ ರೀತಿ ಬೆಳಗ್ಗೆ ಅನ್ನ ಹಾಕ್ಕೊಂಡು ಮಾಡ್ಕೊಂಡಿದ್ದೀರಿ ಅಂತಂದರೆ ಚೆನ್ನಾಗಿರುತ್ತೆ ಹಿಟ್ಟು, ನಾಲ್ಕೈದು ದಿನನೂ ಚೆನ್ನಾಗೇ ಬರುತ್ತೆ, ನಮಗೆ ಏನು ಪ್ರಾಬ್ಲಮ್ಮು ಆಗೋದಿಲ್ಲ. ಅದಕ್ಕಾಗಿ ನಾನು ಬೆಳಗ್ಗೆ ಮಾಡಿರೋ ಅನ್ನನೇ ಯೂಸ್ ಮಾಡ್ತೀನಿ, ರಾತ್ರಿ ಅನ್ನ ಇದ್ರೂ ಮಾಡೋಕ್ಕೆ ಹೋಗೋದಿಲ್ಲ. ಏನಾದರೂ ಜಾಸ್ತಿ ಇತ್ತು ಅಂತಂದರೆ ಮುದ್ದೆಗೆ ಹಾಕ್ಬಿಡ್ತೀನಿ ಆ ಅನ್ನನ. ಇನ್ನು ಮಾಡಿಕೊಟ್ಬಿಟ್ಟು ಮಕ್ಕಳಿಗೆ ದೋಸೆ ಹಿಟ್ಟನ್ನು ಅಷ್ಟೇ ಹಾಕ್ಕೊಂಬಂದ್ಬಿಡೋಕೆ ಹೇಳ್ಬಿಟ್ಟು ಕೊಟ್ಟು ಕಳಿಸ್ಬಿಟ್ಟೆ. ಸಂಜೆ ಹೊತ್ತು ಕರೆಂಟ್ ಇರೋದಿಲ್ಲ, ಹಾಕ್ಕೊಟ್ಬಿಡಿ ಅಂತ ಯಾವಾಗೂ ಐದು ಗಂಟೆಗೆ ಕಳಿಸ್ಬಿಡ್ತೀನಿ. ಇನ್ನು ಐದು ಗಂಟೆಗೆ ನೋಡಿ ಸ್ಟಾರ್ಟ್ ಮಾಡಿದೆ. ಬಾಲ್ಕನಿ ಮೇಲೆಯಿಂದ ಮೆಟ್ಲು ಎಲ್ಲ ತೊಳ್ಕೊಂಬಿಡ್ತೀನಿ. ಹೇಳಿದ್ನಲ್ವ, ಧೂಳಂತೂ ಸಖತ್ ಇರುತ್ತೆ. ದಿನ ತೊಳೆಯೋದಿಲ್ಲ ಮೆಟ್ಲೆಲ್ಲನೂ, ವಾರದಲ್ಲಿ ಎರಡು ದಿನ ತೊಳ್ಕೊತೀನಿ. ಇನ್ನು ಮೇಲೆ ಬಾಲ್ಕನಿಯಲ್ಲಿ ಸ್ವಲ್ಪ ಸರ್ಫ್ ಹಾಕ್ಬಿಟ್ಟು ನೀಟಾಗಿ ಉಜ್ಜಿ ತೊಳೆದು ಬಿಡ್ತಾ ಇದ್ದೀನಿ. ಟೋನಿ ಬ್ರೂನೋನ ಹೊರ್ಗಡೆ ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳಿದ್ನಲ್ವ, ಮೇಲೆ ಕರ್ಕೊಂಡು ಹೋಗ್ಬಿಡ್ತೀನಿ. ಯಾವಾಗಾದರೂ ಮೇಲೆ ಗೇಟ್ ಏನಾದರೂ ಬೀಗ ತೆಗಿಲಿಲ್ಲ ಅಂತಂದರೆ ಇಲ್ಲೇ ಟಾಯ್ಲೆಟ್ ಮಾಡಿಬಿಟ್ಟಿರ್ತಾರೆ. ಅದಕ್ಕಾಗಿ ಸ್ವಲ್ಪ ಸರ್ಪ್ ಹಾಕಿ ತೊಳೆದ್ಬಿಡೋಣ. ಆ ಟೈಮ್ಗೆ ನಾನು ನೀರು ಹಾಕಿ ತೊಳೆದ್ಬಿಟ್ಟಿರ್ತೀನಿ. ಬಟ್ ಕೆಳಗಡೆ ಮೇಲ್ಗಡೆ ದಿನ ನಾನು ಸರ್ಪ್ ಹಾಕಿ ತೊಳೆದು ಅಭ್ಯಾಸ. ಇನ್ನು ಮೇಲೆ ಮೆಟ್ಲಂತೀರ ವಾರಕ್ಕೊಂದ್ಸಲಿ ತೊಳ್ಕೊತೀನಿ. ಎಲ್ಲ ತೊಳೆದ್ಬಿಟ್ಟು ಈ ರೀತಿ ನೋಡಿ ನೀಟಾಗಿ ಮನೆಯೆಲ್ಲ ಒರೆಸ್ಕೊಂಡು ಬಂದ್ಬಿಡ್ತಾ ಇದ್ದೀನಿ. ಮೇಲೆಯಿಂದ ಕ್ಲೀನಾಗಿ ಒರೆಸ್ಬಿಟ್ಟಿದ್ದೀನಿ ಅಂತಂದರೆ ಇವತ್ತೇ, ನಾಳೆ ಶುಕ್ರವಾರಕ್ಕೆ ಕೆಳಗಡೆ ಮಾತ್ರ ಒರೆಸ್ಕೊತೀನಿ. ಅಂದರೆ ಇವಾಗ ಮೇಲೆಯಿಂದ ಕೆಳಗಡೆನೂ ಒರೆಸ್ಕೊಂಡು ಬಂದ್ಬಿಡ್ತೀನಿ. ಆದರೂ ಶುಕ್ರವಾರ ಟೈಮ್ ಮಾತ್ರ ನಾನು ಕೆಳಗಡೆ ಮಾತ್ರ ಒರೆಸ್ಕೊತೀನಿ. ಶುಕ್ರವಾರ ಟೈಮ್ ತುಂಬ ಕಡಿಮೆ ಇರುತ್ತೆ, ಅದರಲ್ಲೂ ಬೆಳಗ್ಗೆನೇ ಪೂಜೆ ಮಾಡಬೇಕಲ್ವ.
ನೋಡಿ, ಗುರುವಾರ ಬಂತು ಅಂದರೆ ಇಷ್ಟೊಂದು ಕೆಲಸ ಇರುತ್ತೆ ನನಗೆ ಅಲ್ವಾ, ಸುಮಾರು ಹೆಂಗಸರಿಗೆ ಇಷ್ಟು ಕೆಲಸ ಇರುತ್ತೆ. ಗಂಡಸರು ಹೇಳ್ತಾರೆ ಮನೆಯಲ್ಲಿ ಬೆಳಿಗ್ಗೆ ತಿನ್ಕೊಂಡು ಇನ್ನು ಇರೋ ಪಾತ್ರೆಗಳನ್ನ ತೊಳೆದ್ಬಿಟ್ಟು ಮನೆ ಗುಡಿಸ್ಬಿಟ್ಟು ಕುತ್ಕೊಂಡು ಸೀರಿಯಲ್ಗಳು ನೋಡ್ಕೊಂಡಿರೋದೇ ಅಲ್ವಾ ಅಂತ ಹೇಳಿ. ಅಂದರೆ ಎಲ್ಲ ಗಂಡಸರು ಅಲ್ಲ, ಒಬ್ಬೊಬ್ರು ಅರ್ಥ ಮಾಡ್ಕೊಳ್ಳೋರು ಇರ್ತಾರೆ, ಒಬ್ಬೊಬ್ಬರು ಈ ರೀತಿ ಮಾತಾಡ್ತಾರಲ್ವ, ಅವ್ರಿಗೆ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಹೆಂಗಸರು ಸೀರಿಯಲ್ ನೋಡ್ಕೊಂಡು ಕೂತಿರೋದಿಲ್ಲ, ಅವ್ರಿಗೂ ನೋಡಿ ಇಷ್ಟೊಂದು ಕೆಲಸಗಳಿರುತ್ತೆ ಬೆಳಿಗ್ಗೆಯಿಂದ ಸಂಜೆವರೆಗೂ. ನಾವು ಹೌಸ್ ವೈಫ್ಗಳು ಇಷ್ಟೊಂದು ಕೆಲಸ ಮಾಡಿಕೊಂಡು ಮಕ್ಳ ಕೆಲಸ ನಿಮ್ಮ ಕೆಲಸನೆಲ್ಲ ಮುಗಿಸಿ ಒಂದಿರಲಿ ಇಲ್ದಿರ ಹೋಗಲಿ ಮನೆಯಲ್ಲಿ ಬ್ರೇಕ್ಫಾಸ್ಟು ಟಿಫನ್ನು ಊಟ ಎಲ್ಲ ಮಾಡಿ ರೆಡಿಯಾಗಿಟ್ಟು ಇರೋದ್ರಿಂದನೇ ನೀವು ಅಷ್ಟು ಟೆನ್ಷನ್ ಇಲ್ದಿರ ಹೊರಗಡೆ ಕೆಲಸ ನೋಡಿಕೊಂಡು ಮನೆಗೆ ಬರ್ತೀರಾ, ಮನೆಯಲ್ಲಿ ರಿಲ್ಯಾಕ್ಸ್ ಆಗ್ತೀರಾ. ಇನ್ನು ಈಗ ನೋಡಿ ಸಾಯಂಕಾಲ ಏಳುವರೆ ಆಯಿತು. ಇವಾಗ ನನಗೆ ಕೆಲಸಗಳೆಲ್ಲ ಮುಗ್ದೋಗಿದೆ. ಇಷ್ಟೊತ್ತು ಆಯಿತು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ರೆ. ಆದರೆ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಒನ್ ಅವರು ರಿ ರಿಲ್ಯಾಕ್ಸ್ ಆದೆ. ಇನ್ನು ಮತ್ತೆ ಹಾಗೆ ಕೆಲಸಗಳು ಸ್ಟಾರ್ಟ್ ಮಾಡಿಕೊಂಡೆ.
ಇದೆ ನೋಡೋಣ, ಸಾಲಿಲ್ಲ ಅಂತಂದರೆ ಚಪಾತಿ ಒಂದು ಸ್ವಲ್ಪ ಮಾಡ್ಕೊಬೇಕು. ಇನ್ನು ಟೋನಿಗೆ ಬ್ರೂನೋಗೆ ತಿನ್ನಿಸ್ಬಿಟ್ಟಿದ್ದೀನಿ ಅಂದರೆ ಇವತ್ತಿನ ಕೆಲಸ ಮುಗಿಯುತ್ತೆ.
ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಬಿಟ್ಟೆ, ಅನ್ನ ಸ್ವಲ್ಪ ಕಡಿಮೆ ಇತ್ತು. ಇನ್ನು ಚಪಾತಿ ಮಾಡೋ ಅಷ್ಟು ನನಗೆ ಶಕ್ತಿ ಇಲ್ಲ ಈಗ, ಅಷ್ಟೊಂದು ಕೆಲಸ ಇವತ್ತು. ಇನ್ನು ನೋಡಿ ಹಾಗೆ ಹಾಲು ಆಲೂಗಡ್ಡೆ ಬೆಳಗ್ಗೆಗೆ ದೋಸೆ ಮಾಡ್ತಿದ್ದೀನಲ್ವ, ಇನ್ನು ಆಲೂಗಡ್ಡೆ ಪಲ್ಯಕ್ಕೆ ಇದೆಲ್ಲ ಬೇಕು ಅಂತ ಹೇಳಿ ನಮ್ಮ ಮನೆಯವ್ರ ಕೈಯಲ್ಲಿ ತರಿಸ್ಬಿಟ್ಟೆ. ಇನ್ನು ಈಗ ನೋಡಿ ರಾತ್ರಿ ಎಂಟು ಗಂಟೆ ಆಗೋಯ್ತು. ಯಾವಾಗೂ ಏಳುವರೆಗೆ ತಿನ್ನಿಸ್ಬಿಡ್ತಿದ್ದೆ. ಮಕ್ಳಿಗಿಬ್ಬರಿಗೂ ಇದೊಂದು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಇನ್ನು ನಾನು ಕಂಪಲ್ಸರಿ ತಿನ್ನಿಸ್ಲೇಬೇಕು. ಅಂದರೆ ತಿನ್ಕೊತಾರೆ, ಏನು ಹಠ ಮಾಡೋದಿಲ್ಲ, ಒಂದು ಸ್ವಲ್ಪ ಹೊತ್ತು ಅಷ್ಟೇ ಮಕ್ಕಳಿಬ್ರು ತಿನ್ಕೊಂಡ್ಬಿಡ್ತಾರೆ, ತಿನ್ನಿಸ್ಬಿಡ್ತೀನಿ. ಫಸ್ಟು ಟೋನಿಗೆ ಮಾತ್ರ ತಿನ್ನಿಸ್ತಿದ್ದಿದ್ದು, ತಂದವಾಗೆ ನನ್ನ ಮಕ್ಳು ಹೇಳ್ಬಿಟ್ಟಿದ್ರು ಬ್ರೂನೋಗೂ ಹಂಗೆ ಅಭ್ಯಾಸ ಮಾಡಬೇಡ ಅಂತ ಹೇಳಿ. ಆದರೆ ಏನೋ ಗೊತ್ತಿಲ್ಲ, ಅವನು ಅಷ್ಟೇ ಊಟ ಮಾಡೋದೇ ಬಿಟ್ಬಿಟ್ಟ ಒಂದು ಸ್ವಲ್ಪ ದಿನಕ್ಕೆ. ನಾನು ಟೋನಿನಾದರೆ ಇಪ್ಪತ್ತು ದಿನದ ಮಗುದಲ್ಲಿ ತಂದಿದ್ದ ಅವನನ್ನು, ಅವಾಗ ಸರ್ಲ್ಯಾಕ್ ತಿನ್ನಿಸ್ತಾ ಇದ್ದೆ, ಅವ್ನು ತಿಂತಿರ್ಲಿಲ್ಲ ಅಂತ ಹೇಳಿ ನಾನೇ ತಿನ್ನಿಸ್ತಾ ಇದ್ದಿದ್ದು. ಅವಾಗಿಂದ ಹಾಗೆ ಅಭ್ಯಾಸ ಆಗೋಗಿತ್ತು. ಬ್ರೂನೋ ಅಷ್ಟೇ ಬಂದಿದ್ದು ಹೊಸದ್ರಲ್ಲಿ ಅವನೇ ತಿನ್ಕೊತಾ ಇದ್ದ. ಮತ್ತೆ ಬರ್ತಾ ಬರ್ತಾ ಏನೋ ಗೊತ್ತಿಲ್ಲ ಅವನು ಬಿಟ್ಬಿಟ್ಟು, ಅದಕ್ಕೆ ಈಗ ಅವನಿಗೂ ತಿನ್ನಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ.